ನಮಸ್ಕಾರ ರೈತ ಬಾಂಧವರೇ, ಮಣ್ಣಿನಲ್ಲಿ ಸಾಕಷ್ಟು ತೇವಾಂಶವಿದ್ದರೂ ನಿಮ್ಮ ದ್ರಾಕ್ಷಿ ಬಳ್ಳಿಗಳು ಬಾಡುತ್ತಿವೆಯೇ? ಹಳದಿ ಎಲೆಗಳು, ಕಳಪೆ ಹಣ್ಣು ಕಚ್ಚುವಿಕೆ ಅಥವಾ ಬೇರು ಕೊಳೆತವನ್ನು ನೋಡುತ್ತಿದ್ದೀರಾ? ಇದರ ಹಿಂದೆ ಅಡಗಿರುವ ಸಮಸ್ಯೆ ಆಮ್ಲೀಯ ಮಣ್ಣು ಮತ್ತು ಹೆಚ್ಚು ತೇವಾಂಶದ ಮಾರಣಾಂತಿಕ ಸಂಯೋಜನೆಯಾಗಿರಬಹುದು. ಮಣ್ಣು ಆಮ್ಲೀಯವಾಗಿದ್ದು ಅಲ್ಲದೆ ಹೆಚ್ಚು ತೇವಾಂಶವಿದ್ದಾಗ ಫಾಸ್ಫರಸ್, ಕ್ಯಾಲ್ಸಿಯಂ, ಮೆಗ್ನೀಷಿಯಂ ಮತ್ತು ಬೋರಾನ್ನಂತಹ ಅಗತ್ಯ ಪೋಷಕಾಂಶಗಳು ಲಾಕ್ ಆಗುತ್ತವೆ ಅಥವಾ ಮಣ್ಣಿನಲ್ಲಿ ಲಭ್ಯ ರೂಪದಲ್ಲಿ ಇರುವುದಿಲ್ಲ. ಇದರರ್ಥ ನೀವು ಎಷ್ಟು ಗೊಬ್ಬರ ಹಾಕಿದರೂ ನಿಮ್ಮ ದ್ರಾಕ್ಷಿ ಬಳ್ಳಿಗಳು ತಮಗೆ ಬೇಕಾದ ಪೋಷಕಾಂಶಗಳನ್ನು ಹೀರಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಬೇರುಗಳು ಕೊಳೆಯಲು ಪ್ರಾರಂಭಿಸುತ್ತವೆ. ಮಣ್ಣಿನಲ್ಲಿ ಆಮ್ಲಜನಕದ ಕೊರತೆಯಾಗುತ್ತದೆ ಮತ್ತು ಬಳ್ಳಿಯ ಎಳೆಗಳು ಹಳದಿಯಾಗುತ್ತದೆ. ಕುಂಠಿತ ಬೆಳವಣಿಗೆ ಮತ್ತು ಕಳಪೆ ಹೂ ಬಿಡುವಿಕೆಯನ್ನು ಸಮಸ್ಯೆಗಳನ್ನು ತೋರುತ್ತದೆ. ಅಲ್ಲದೆ ಮಣ್ಣಿನಲ್ಲಿ ಹೆಚ್ಚು ತೇವಾಂಶ ಹಾಗೂ ಆಮ್ಲೀಯ ಪರಿಸ್ಥಿತಿಗಳಲ್ಲಿ ಬೇರು ಕೊಳೆತ, ಕ್ರೌನ್ ಗಾಲ್ ಮತ್ತು ಡೌನಿ ಮೈಲ್ಡ್ಯೂನಂತಹ ರೋಗಗಳು ನಿಮ್ಮ ತೋಟವನ್ನು ಆಕ್ರಮಿಸುತ್ತವೆ. ಇದರಿಂದ ಬೇರಿನ ವಲಯವು ದುರ್ಬಲಗೊಳ್ಳುತ್ತದೆ, ಬಿಳಿ ಬೇರುಗಳು ಕಣ್ಮರೆಯಾಗುತ್ತವೆ ಮತ್ತು ನಿಮ್ಮ ಬಳ್ಳಿಯ ಬೆಳವಣಿಗೆ ಕುಸಿಯುತ್ತದೆ. ಪೋಷಕಾಂಶಗಳ ಅಸಮತೋಲನ ಮತ್ತು ಕಳಪೆ ಮಣ್ಣಿನ ಜೀವವೈವಿಧ್ಯತೆಯಿಂದ ನೀವು ಮೊಗ್ಗು ಕೊಳೆತ, ಹೂವು ಉದುರುವುದು ಮತ್ತು ಹಣ್ಣು ಬಿರುಕು ಬಿಡುವಿಕೆಯನ್ನು ಸಹ ಎದುರಿಸಬಹುದು. ಮೀಲಿ ಬಗ್ಗಳು ಮತ್ತು ನೆಮಟೋಡ್ಗಳಂತಹ ಕೀಟಗಳು ಈ ದುರ್ಬಲ ಮತ್ತು ತೇವವಾದ ಮಣ್ಣಿನಲ್ಲಿ ಹೆಚ್ಚಾಗಿ ವೃದ್ಧಿಯಾಗುತ್ತವೆ.
ಬೆಳೆಗಳನ್ನ ಮತ್ತಷ್ಟು ಹಾನಿಗೊಳಿಸುತ್ತವೆ ಮತ್ತು ವೈರಸ್ಗಳನ್ನು ಸಹ ಹರಡುತ್ತವೆ.
ಹಾಗಾದ್ರೆ ಈ ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರವೇನು? ಮೈಕ್ರೋಬಿ dr soil ಜೈವಿಕ ಒಳಸುರಿಗಳು. dr soil ಉಪಕಾರಿ ಸೂಕ್ಷ್ಮಾಣುಜೀವಿಗಳನ್ನ ಮರಳಿ ತರುತ್ತದೆ, ಮಣ್ಣಿನ ಪಿಎಚ್ ಅನ್ನ ಸರಿಪಡಿಸುತ್ತದೆ, ಬಿಳಿ ಬೇರುಗಳ ಬೆಳವಣಿಗೆಯನ್ನ ಅಭಿವೃದ್ಧಿಗೊಳಿಸುತ್ತದೆ ಮತ್ತು ಮಣ್ಣಿನ ರಚನೆ ಮತ್ತು ನೀರು ಬಸಿಯುವಿಕೆಯನ್ನ ಸುಧಾರಿಸುತ್ತದೆ. ಮಣ್ಣು ನೈಸರ್ಗಿಕವಾಗಿ ಸುಧಾರಣೆಯಾಗುವುದರಿಂದ ಹೂ ಬಿಡುವಿಕೆ, ದೊಡ್ಡ ಹಣ್ಣುಗಳು ಮತ್ತು ಬಲವಾದ ಬೇರುಗಳು ಅಭಿವೃದ್ಧಿಯಾಗುತ್ತದೆ ಹಾಗೂ ಶಿಲೀಂಧ್ರ ರೋಗ ಅಥವಾ ಕೀಟಗಳ ಕಾಟ ಕಡಿಮೆಯಾಗುತ್ತದೆ. ಆಮ್ಲೀಯ ಮತ್ತು ಹೆಚ್ಚು ತೇವಾಂಶವುಳ್ಳ ಮಣ್ಣು ನಿಮ್ಮ ಇಳುವರಿಯನ್ನ ಕಡಿಮೆ ಮಾಡಲು ಬಿಡಬೇಡಿ. ಮೈಕ್ರೋಬಿ ಡಾಕ್ಟರ್ ಸಾಯಿಲ್ನೊಂದಿಗೆ ನಿಮ್ಮ ದ್ರಾಕ್ಷಿ ತೋಟವನ್ನ ನೈಸರ್ಗಿಕವಾಗಿ ಪುನರುಜ್ಜೀವನಗೊಳಿಸಿ. ಇಂದೇ ನಮಗೆ ಕರೆ ಮಾಡಿ ಮತ್ತು ಮೈಕ್ರೋಬಿ dr soil ಜೈವಿಕ ಒಳಸುರಿಗಳೊಂದಿಗೆ ನಿಮ್ಮ ದ್ರಾಕ್ಷಿ ತೋಟಕ್ಕೆ ಮತ್ತೆ ಜೀವ ತುಂಬಿ.
ಇದೇ ರೀತಿ ವಿಡಿಯೋಗಾಗಿ ನಮ್ಮ ಚಾನೆಲ್ Subscribe ಮಾಡಿ.